ಮಂಡ್ಯ ನಗರದಲ್ಲಿ ನಿನ್ನೆ ವಿವಿಧ ಸಂಘಟನೆಗಳು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಿ ಮಾದೇಗೌಡ ಸಮಾಜ ಸೇವಾ ಮತ್ತು ಸಾವಯವ ಕೃಷಿಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಿ ಮಾದೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಪ್ರಶಸ್ತಿ ವಿಜೇತರಿಗೆ ಅಭಿನಂದನೆ ಸಲ್ಲಿಸಿದರು. ಬೆಂಗಳೂರಿನ ರಾಮಕೃಷ್ಣ ಸಮಗ್ರ ಶಿಕ್ಷಣ ಕೇಂದ್ರದ ಅಧ್ಯಕ್ಷೆ ಸರೋಜಮ್ಮ ಎಂ ಚಂದ್ರಶೇಖರ್ ಅವರಿಗೆ ಸಮಾಜ ಸೇವಾ ಪ್ರಶಸ್ತಿ ಹಾಗೂ ಕುಣಿಗಲ್ ತಾಲೂಕಿನ ದೊಡ್ಡಹೊಸೂರು ಗಾಂಧೀಜಿ ಸಹಜ ಬೇಸಾಯ ಆಶ್ರಮದ ಸಂಸ್ಥಾಪಕರಾದ ಡಾಕ್ಟರ್ ಎಚ್ ಮಂಜುನಾಥ್ ಅವರಿಗೆ ಸಾವಯವ ಕೃಷಿಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬಳಿಕ ಜೆಸಿ ಮಾಧುಸ್ವಾಮಿ, ಮಂಡ್ಯ ಜಿಲ್ಲೆಯನ್ನು ಹಸಿರೀಕರಣ ಮಾಡಿದ ಕೀರ್ತಿ ಜಿ ಮಾದೇಗೌಡರಿಗೆ ಸಲ್ಲುತ್ತದೆ. ಗೌರವ ಸನ್ಮಾನಗಳು ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚಿಸುತ್ತವೆ. ಹಠ ಛಲ ಇದ್ದರೆ ಮಾತ್ರ ಸಾಧನೆ ಸಾಧ್ಯ ಎಂದರು.
ಅಂದ್ರೆ ಇವ್ನು ಏನ್ ಅನ್ಕೊಳ್ತಾನಪ್ಪ, ಇವ್ನು ಎಷ್ಟು ಅಸಹ್ಯ ಪಡ್ಕೊತಾನಪ್ಪ ಅಂತ ಹೇಳಿ ನಾವೇ ಅನ್ಕೊಳ್ಳೋ ಸ್ಥಿತಿನ ಇವತ್ತು ನಿರೂಪಣೆ ಮಾಡಿ.
ಶಾಸಕ ರವಿಕುಮಾರ್ ಗಾಣಿಗ ಕಾವೇರಿ ಹೋರಾಟದಲ್ಲಿ ಜಿ ಮಾದೇಗೌಡರ ಪಾತ್ರ ಹಿರಿದು ಎಂದು ಸ್ಮರಿಸಿದರು.
ಉದಾಹರಣೆ ಅಂದ್ರೆ ನಾವು ಕೂತಿರುವಂತ ಹಾಲು ಇದು. ನಾನು ಬಂದೆ ನೋಡಿದೆ, ಬಹಳ ಹಳೆ ಪ್ರೋಗ್ರಾಮ್ ಬಂದು ಈಗ ಬಂದು ಭಗೀರಥ ಪ್ರೋಗ್ರಾಮ್ ಬಂದಿದ್ದೆ. ಇದಾದ ನಂತರ ಈಗ ಬಂದಿದ್ದೀನಿ. ಅದ್ಭುತವನ್ನೇ ಸೃಷ್ಟಿ ಮಾಡಿದ್ದಾರೆ. ಹೊಸ ಗಾಂಧಿ ಭವನ ಆಗಿದೆ.
ವಿಮರ್ಶಕ ಪ್ರೊಫೆಸರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ, ಜಿ ಮಾದೇಗೌಡರಿಗೆ ರಾಜಕೀಯದ ಜೊತೆಗೆ ಸಾಹಿತ್ಯದಲ್ಲೂ ಆಸಕ್ತಿ ಇತ್ತು. ದೂರದೃಷ್ಟಿಯುಳ್ಳ ಧೀಮಂತ ನಾಯಕರಾಗಿದ್ದರೆಂದು ಶ್ಲಾಘಿಸಿದರು.
ಸೇವಾ ಸಮಿತಿ ಹಾಗೆಯೇ ಆರೋಗ್ಯ, ತಮ್ಮ ಮನೆಯನ್ನೇ ಆಸ್ಪತ್ರೆಯಾಗಿ ಪರಿವರ್ತಿಸಿದ ಮಹಾನುಭಾವ ಮಾದೇಗೌಡರು ಅನ್ನೋದು ನೆನಪಿರಬೇಕು.